ಸಿದ್ಧಶ್ರೀ ರಾಷ್ಟ್ರೀಯ ಉತ್ಸವದ ಸಂಭ್ರಮ. ಸಿದ್ದನಕೊಳ್ಳಕ್ಕೆ ಹರಿದು ಬಂದ ಭಕ್ತ ಸಾಗರ. ಹೆಲಿಕಾಪ್ಟರ್ ಮೂಲಕ ಮಠದ ಮೇಲೆ ಹೂಗಳ ಸುರಿಮಳೆ, ಜನಸಾಗರದ ನಡುವೆ ಅದ್ಧೂರಿ ರಥೋತ್ಸವ. ಸಿದ್ದನಕೊಳ್ಳ ಶ್ರೀ ಸಿದ್ದೇಶ್ವರ ಅಜ್ಜನವರ ಉತ್ಸವಕ್ಕೆ ಹರಿದು ಬಂತು ಭಕ್ತ ಸಾಗರ. ಇದೇ ವೇಳೆ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಕೂಡ ಆಯೋಜನೆಯಾಗಿತ್ತು. ಹುನಗುಂದ ತಾಲೂಕಿನ ಪ್ರಸಿದ್ಧ ಐತಿಹಾಸಿಕ ಕ್ಷೇತ್ರ ಸಿದ್ದನಕೊಳ್ಳದಲ್ಲಿ ನಡೆದ ಅದ್ಧೂರಿ ಕಾರ್ಯಕ್ರಮಗಳ ಸಂಭ್ರಮವಿದು. ಸಿದ್ಧಶ್ರೀ ರಾಷ್ಟ್ರೀಯ ಉತ್ಸವವಾಗಿ ಕಾರ್ಯಕ್ರಮಗಳು ಅನಾವರಣಗೊಂಡವು. ಆರಂಭದಲ್ಲಿ ಸಿದ್ದೇಶ್ವರ ಅಜ್ಜನವರ ಮಠದ ಮೇಲೆ ಹೆಲಿಕಾಪ್ಟರ್ ಮೂಲಕ ಹೂಮಳೆಗೈಯಲಾಯಿತು. ವಾದ್ಯ ಮೇಳಗಳೊಂದಿಗೆ ಮೆರವಣಿಗೆ ಜೋರಾಗಿತ್ತು. ಶೃಂಗಾರಗೊಂಡ ಎತ್ತಿನ ಬಂಡಿಯ ಮೂಲಕ ಸಾಗಿದ್ದು ಮೆರವಣಿಗೆಯ ಮೆರುಗು ಹೆಚ್ಚಿಸಿತ್ತು. ಅತಿಥಿಗಳು ಹೆಲಿಕಾಪ್ಟರ್ ಮೂಲಕ ಬಂದಿಳಿದ್ರು. ಹೂ ಹಾರ ಹಾಕಿ ಭವ್ಯವಾಗಿ ಸ್ವಾಗತಿಸಲಾಯಿತು. ಬಳಿಕ ಮೂರ್ತಿ ಹೊತ್ತು ಸಾಗಿದ್ರು.
ಈಗಾಗಲೇ ನಾವು ಬಂದು ಹನ್ನೆರಡು ವರ್ಷ ಆತು, ಈಗ ಹನ್ನೆರಡು ಹದಿಮೂರನೇ ವರ್ಷ. ಹಿಂಗೆ ಬಾ ಇದು ಮೊದಲಿಂದ ಕಲಾ ಪೋಷಕರ ಮಠ ಹಾಗೂ ನಿರಂತರ ಅನ್ನದಾಸೋಹ ಮಠ. ಇದಕ್ಕೆ ಏನಪ್ಪ ಅಂದ್ರೆ ದೇವ್ರ ಅಂದ್ರೆ ಭಕ್ತರ, ಗುಡ್ಯಾಗ ದೇವ್ರಿಲ್ಲ, ಇವರ ದೇವ್ರು ನಮ್ಮ ಪಾಲಿಗೆ. ಅವ್ರನ್ನ ಹಿಡಿಸ್ಕೊಂಡು ನಂದೇನಿಲ್ಲ, ಸುಮ್ಮನೆ ನಿಮಿತ್ತ.
ಇಲ್ಲಿ ಬಂದ ಭಕ್ತರು ದಕ್ಷಿಣ ಕೊಡುವ ಬದಲಿ ದಕ್ಷಿಣ ತಗೊಂಡು ಹೋದ, ಅದೇನು ವಿಶೇಷ ಗುರುಗಳೇ?
ಹ್ಞೂ ಅದೇನಿಲ್ಲ, ಮೊದಲಿನ ಪರಂಪರೆ ಐತೆ. ನಮ್ಮ ಅಜ್ಜನ ಹಂಗೆ ಕೊಡ್ತಿದ್ದ, ನಾವು ಕೊಡ್ತೀವಿ. ಅದು ಏನಪ್ಪ ಅಂದ್ರೆ ಸಿದ್ದಪ್ಪಜ್ಜ ಒಂದು ಮಾತು ಹೇಳ್ಯಾನ, ಗಳಿಸುವುದಾದರೆ ಭಕ್ತರನ್ನ ಗಳಿಸು, ಬೆಳೆಸುವುದಾದರೂ ಭಕ್ತರನ್ನ ಬೆಳೆಸಂದೀವಿ. ಭಕ್ತರನ್ನ ಬೆಳೆಸೀವಿ, ಗಳಿಸಿದ್ದು ಭಕ್ತರನ್ನ ಗಳಿಸೀವಿ, ಸಂಪತ್ತು ಗಳಿಸಿದ್ರೆ ನಮ್ಮನ್ನು ಹೆಣ ಹತ್ತಿದ್ರೆ ಇಡತ್ತಿಗೆ.
ನಿಮ್ಮ ನಿಮ್ಮ ಕೈಯಿಂದ ತಗೊಂಡಿರ್ತಕ್ಕಂಥ ದಕ್ಷಿಣೆ ಎಷ್ಟೋ ಜನ ಉದ್ಧಾರ ಆಗಿರ್ತಕ್ಕಂತಹ ಒಂದು ಉದಾಹರಣೆ ಇದೆ ಗುರುಗಳೇ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹ್ಞೂ ಹೌದು.
ಇಲ್ಲ, ಇಲ್ಲಿ ಏನೈತೆ ಅಂದ್ರೆ ಭಕ್ತಿಯಿಂದ ಇಸ್ಕೋತಾರ ಅವ್ರು, ಕೊಡ್ತಾನಂತ ಬೆನ್ನ ಹತ್ತಂಗಿಲ್ಲ ಯಾರು. ಮತ್ತು ಅವರು ನನ್ನ ಭಕ್ತರು ಹೆಂಗದಾರ ಅಂದ್ರೆ ಈ ಗುಡ್ದಾಗ ನಲ್ವತ್ತು ಐವತ್ತು ಲಕ್ಷ ಗಟ್ಟಲೆ ಖರ್ಚು ಮಾಡಿ ಜಾತ್ರೆ ಮಾಡ್ತಾರಂದ್ರೆ ಎಷ್ಟು ಪವರ್ ಇರ್ಬೇಕು ನಮ್ಮ ಭಕ್ತರಿಗೆ, ಅದನ್ನ ವಿಚಾರ ಮಾಡಿ.
ಅದ್ಧೂರಿ ರಥೋತ್ಸವಕ್ಕೆ ನಾಡಿನಾದ್ಯಂತ ಭಕ್ತ ಸಾಗರ ಹರಿದು ಬಂದಿತ್ತು. ಎಲ್ಲೆಲ್ಲೂ ಅಜ್ಜನವರ ಉದ್ಘೋಷಗಳೇ ಕೇಳಿ ಬರ್ತಾ ಇತ್ತು. ರಥ ಎಳೆದು ಸಂಭ್ರಮಿಸಿದ್ರು. ಅಜ್ಜನವರ ಉತ್ಸವ ಕಣ್ತುಂಬಿಕೊಂಡ್ರು. ಕೇಂದ್ರ ಕಿಸಾನ್ ಸಮಿತಿಯ ನಿರ್ದೇಶಕರಾದ ಡಾಕ್ಟರ್ ಆರ್ ಎಸ್ ರಾಜು ಅವರು ಸಂಭ್ರಮ ಹಂಚಿಕೊಂಡ್ರು.
ಗುರುವಿಗೆ ಯಾವತ್ತು ಗುಲಾಮರಾಗ್ತೀವಿ ಅವತ್ತು ನಮಗೆ ಮುಕ್ತಿ ಸಿಗುತ್ತೆ ಅಂತ, ಮೋಕ್ಷ ಸಿಗುತ್ತೆ ಅನ್ನುವಂಥ ಪ ಪ್ರತೀತಿ. ಗುರುವಿಗಿಂತ ದೊಡ್ಡವರು ಯಾರೂ ಇಲ್ಲ. ಈಗ ಭಗವಂತನಿಗೆ ತೊಂದರೆ ಆದ ನಮ್ಗಳು ತೊಂದರೆ ಆದಾಗ ಭಗವಂತನಿಗೆ ಹೇಳ್ಕೊಳ್ಬೋದು, ಭಗವಂತನಿಗೆ ತೊಂದರೆ ಆದರೆ ಗುರುಗಳ ಹತ್ರನೇ ಬರ್ಬೇಕು. ಹಾಗಾಗಿ ಹೇಳ್ತಾರೆ, ಹರ ಮುನಿದರೆ ಗುರು ಕಾಯುವನೆಯ, ಗುರು ಮುನಿದರೆ ಹರ ಕಾಯುವನೇ ಅಂತ. ಗುರುವಿಗೆ ನಾವು ಗುಲಾಮರಾಗಬೇಕು. ಈಗ ಸಿದ್ದಪ್ಪ ಜನ ಗುರುಗಳೇ, ಸಿದ್ದಪ್ಪ ಜನ ಆಶೀರ್ವಾದ, ಪೂಜ್ಯ ಶ್ರೀ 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 ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳ ಶಿಷ್ಯನಾಗಿ ನಾನು ಏನು ಹೇಳ್ತೀನಿ ಅಂತಂದರೆ, ನಾನು ಗುಲಾಮನಾಗಿ ಇಲ್ಲಿ ಬಂದಿದ್ದೀನಿ. ನಾನು ಇಲ್ಲಿಗೆ ನಾನು ಇಲ್ಲಿಂದ ಹೋದ ನಂತರ ಹೊರಗಡೆ ದೊರೆ, ಇಲ್ಲಿ ಗುಲಾಮ ಅಷ್ಟೆ.
ಪ್ರವಾಸೋದ್ಯಮ ಇಲಾಖೆ ಅಡಿಯಲ್ಲಿ ನಿರ್ಮಿಸಿದ ನೂತನ ಯಾತ್ರಿ ನಿವಾಸವನ್ನು ಶಾಸಕ ವಿಜಯಾನಂದ ಕಾಶಪ್ಪನವರ್ ಉದ್ಘಾಟಿಸಿದ್ರು. ಹಲವಾರು ಗಣ್ಯರು, ಅತಿಥಿಗಳು ಸಾಥ್ ನೀಡಿದ್ರು. ಕಾಂಗ್ರೆಸ್ ನಾಯಕಿ ವೀಣಾ ಕಾಶಪ್ಪನವರ್ ಸೇರಿದಂತೆ ಪೂಜೆ ಮಾಡುವ ಮೂಲಕ ಅನಾವರಣಗೊಳಿಸಲಾಯಿತು.
ಸುಮಾರು ಅರವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಈ ಒಂದು ನಿರ್ಮಾಣ ಆದಂತಹ ಒಂದು ಯಾತ್ರಾ ನಿವಾಸ ಶ್ರೀಮಠಕ್ಕೆ ಬರುವಂತಹ ಭಕ್ತಾದಿಗಳಿಗೆ ಅನುಕೂಲ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಈ ಒಂದು ಯಾತ್ರಾ ನಿವಾಸವನ್ನು ನಾವು ಮಂಜೂರಾತಿ ಮಾಡಿ ಕಟ್ಟಡ ಕೂಡ ಆಗಿತ್ತು. ಬಹುತೇಕ ನಾನು ಎರಡ್ ಸಾವಿರ ಹದಿನೆಂಟರಲ್ಲಿ ಸೋತರೂ ಕೂಡ ಎರಡು ಸಾವಿರ ಇಪ್ಪತ್ತ್ ಮೂರವರೆಗೂ ಈ ಕಾಮಗಾರಿ ಪೂರ್ಣ ಆಗಿರಲಿಲ್ಲ. ಈ ಕಾಮಗಾರಿ ಅಷ್ಟೇ ನಿಂತಿತ್ತು, ಸ್ಥಗಿತಗೊಂಡಿತ್ತು. ಇವತ್ತು ನಾನು ಮತ್ತೆ ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ಪೂಜ್ಯರ ಮತ್ತು ಸಿದ್ದಪ್ಪಜ್ಜನ ಆಶೀರ್ವಾದದಿಂದ ಇವತ್ತು ಮತ್ತೆ ನಾನು ಶಾಸಕನಾಗಿ, ನಿಗಮ ಮಂಡಳದ ಅಧ್ಯಕ್ಷನಾಗಿ, ಪೂಜ್ಯರ ಒಂದು ಸಂಕಲ್ಪ ಕೂಡ ಇತ್ತು. ಅವರ ಸಂಕಲ್ಪವೇ ಇವತ್ತು ನನ್ನ ಮತ್ತೆ ಇಲ್ಲಿ ಚುನಾಯಿತನಾಗಿ ಶಾಸಕನಾಗಿ ಮಾಡಿದ್ದೆ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಅವರ ಸಂಕಲ್ಪದ ಮೇರೆಗೆ ಇವತ್ತು ನಾನು ಮತ್ತೆ ಶಾಸಕನಾಗಿ ಈ ಒಂದು ಯಾತ್ರಾ ನಿವಾಸವನ್ನು ನಾನೇ ಪ್ರಾರಂಭ ಮಾಡಿದೆ, ಇವತ್ತು ನಾನೇ ಉದ್ಘಾಟನೆಗೊಳಿಸ್ತಾ ಇರೋದು ಇವತ್ತು ಅತ್ಯಂತ ನನಗೆ ಬಹಳ ಸಂತೋಷ ತಂದಿದೆ.
ಪಟಾಕಿ ಸದ್ದು ಕೂಡ ಜೋರಾಗಿತ್ತು. ಬಣ್ಣ ಬಣ್ಣದ ಚಿತ್ತಾರಗಳು ಆಕಾಶದಲ್ಲಿ ಮೂಡಿಬಂತು. ಜಾತ್ರೆ ನಿಮಿತ್ತ ಭಕ್ತರು ಜಾತ್ರೆ ಖರೀದಿಯಲ್ಲಿ ನಿರತರಾಗಿದ್ರು. ಮಕ್ಕಳು ದೊಡ್ಡವರು ಎನ್ನದೆ ಜಾತ್ರೆಯಲ್ಲಿ ಹಾಕಲಾದ ಮನರಂಜನಾ ಆಟಿಕೆಗಳಲ್ಲಿ ಕುಳಿತು ಫುಲ್ ಎಂಜಾಯ್ ಮಾಡಿದ್ರು.
ಸಂಜೆ ಸಂಗೀತ ಗಾನ ಸುಧೆ ನಡೀತು. ರಾಜ್ಯದ ಪ್ರಸಿದ್ಧ ಗಾಯಕರು, ಕಲಾವಿದರ ಕಂಠ ಸಿರಿಯಲ್ಲಿ ಕನ್ನಡದ ಹಾಡುಗಳ ಕಂಪು ಸೂಸಿತು. ಭರತನಾಟ್ಯ ಸೇರಿದಂತೆ ಸಾಂಪ್ರದಾಯಿಕ ನೃತ್ಯಗಳು ಅನಾವರಣಗೊಂಡವು. Run TV news, Siddanakolla.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.